ಸ್ನೇಹಿತರೆ ನಮಸ್ಕಾರ, ಶುಭೋದಯ. ಇವತ್ತು ಯತ್ನಾಳ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಯತ್ನಾಳ್ಗೆ ಕೊಟ್ಟಿರೋ ನೋಟಿಸ್ ಕೆಲಸ ಮಾಡುತ್ತಾ? ಖಂಡಿತ ನಂಬಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇದು ಯಾವುದೂ ನಡೆಯಲ್ಲ ಅಂತ ಬಿ ಜೆ ಪಿಲಿ ಒಂದು ಮಾತು ಹೇಳ್ತಾ ಇದೆ. ಪಕ್ಷದಿಂದ ಯತ್ನಾಳ್ ಉಚ್ಚಾಟನೆ ನಿಜಾನ? ನಿಜ. ಹಾಗಾದರೆ ಅವರಿಗೆ ನೋಟಿಸ್, ಭಾರತೀಯ ಜನತಾ ಪಕ್ಷದ ವರಿಷ್ಠರು ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಹತ್ತು ದಿನದ ಒಳಗೆ ನೀವು ನೋಟಿಸ್ ಉತ್ತರ ನೀಡಬೇಕು ಅಂತ ಹೇಳಿದ್ದಾರೆ. ಆದರೂ ಯತ್ನಾಳ್ ಇದು ಯಾವುದನ್ನು ಕೇರ್ ಮಾಡದೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರರ ವಿರುದ್ಧ ಸಮರ ಸಾರ್ತಾನೆ ಬರ್ತಿದ್ದಾರೆ. ಇವರಿಬ್ಬರ ವಿರುದ್ಧ ಇರುವ ಒಂದು ಆರೋಪಕ್ಕೆ ಇವರು ದಾವಣಗೆರೆಯಲ್ಲಿ ನಡೆಯುವ ಸಮಾವೇಶದಲ್ಲಿ ತಕ್ಕ ಉತ್ತರ ನೀಡ್ತೀನಿ, ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರನ ಅಟ್ಟಹಾಸನ ಮುಗಿಸ್ತೀನಿ ಅಂತಲೇ ಹೇಳ್ತಾ ಬರ್ತಿದ್ದಾರೆ ಹೊರತು ಇದು ಯಾವುದಕ್ಕೂ ಸ್ಪಷ್ಟ ಉತ್ತರ ನೀಡ್ತಿಲ್ಲ. ಇವರ ಬೆನ್ನಿಂದ ಇರುವ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಹಾಗೂ ಇನ್ನಿತರ ನಾಯಕರುಗಳು ಇವರಿಗೆ ಸಪೋರ್ಟ್ ಆಗಿದ್ದರು. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಹಿಂದೆ ರೇಣುಕಾಚಾರ್ಯ ಮತ್ತಿತರ ಸಣ್ಣ ಪುಟ್ಟ ಕಟ್ಟ ಸುಬ್ರಹ್ಮಣ್ಯ ನಾಯ್ಡುಗಳಿದ್ರೂ ಇದ್ಯಾವುದಕ್ಕೂ ಕೇರ್ ಅಂತೆ ಯತ್ನಾಳ್ ತಮ್ಮ ವಿರೋಧವನ್ನು ಇವರಿಬ್ಬರ ಮುಂದೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿದ್ದಾರೆ ಅಂತ ಆರೋಪ ಬರ್ತಾನೆ ಇದೆ. ಇವರು ವಕ್ಫ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಯಡಿಯೂರಪ್ಪನವರು, ಯಡಿಯೂರಪ್ಪ ಮತ್ತು ಅವನ ಮಗನ ವಿರುದ್ಧ ಹೋರಾಟ ಮಾಡ್ತಿರೋ ಯತ್ನಾಳ್ ನಿಜಕ್ಕೂ ಅವರಿಗೆ ಕಾಂಗ್ರೆಸ್ ಎದುರಾಳಿ ಅಲ್ವೇ ಅಲ್ಲ, ಅವರ ಎದುರಾಳಿ ಏನಿದ್ರು ಯಡಿಯೂರಪ್ಪ ಮತ್ತು ಅವ್ರ ಮಗ ವಿಜಯೇಂದ್ರ ಅಂತ ಇದರಿಂದ ಅನ್ನಿಸ್ತಾ ಇದೆ. ನೀವೇನಂತೀರಾ? ಯಡಿಯೂರಪ್ಪ ಮತ್ತು ವಿಜಯೇಂದ್ರನೇ ಇವರ ಟಾರ್ಗೆಟ್ ಅನ್ನಿಸ್ತಾ ಇದೆ. ಇದಕ್ಕೆ ನೀವೇನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿ. ನಮ್ಮ.